ಮಂಡ್ಯದಲ್ಲಿ ಕುಮಾರಸ್ವಾಮಿಯನ್ನ ಮಣಿಸಲು ಕಾಂಗ್ರೆಸ್ ಕಡೆಯಿಂದ ಮೆಗಾ ಪ್ಲಾನಿಂಗ್ ನಡೀತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಕಡೆಯಿಂದ ಈ ಪ್ಲಾನಿಂಗ್ ಯಾಕೆ ನಡೀತಾ ಇದೆ, ಯಾವ ಕಾರಣಕ್ಕಾಗಿ, ಎಲ್ಲದರ ಬಗ್ಗೆ ನೋಡೋಣ. ನೋಡಿ, ಮಂಡ್ಯದಲ್ಲಿ ಕುಮಾರಸ್ವಾಮಿಯನ್ನ ಮಣಿಸಲು ಕಾಂಗ್ರೆಸ್ ಸ್ಕೆಚ್ ಹಾಕಲಾಗ್ತಾ ಇದೆ ಕಾಂಗ್ರೆಸ್ ಕಡೆಯಿಂದ. ಇನ್ನು ಎಚ್ಚರಿಕೆಯನ್ನ ಸೋಲಿಸಲು ಚೆಲುವರಾಯಸ್ವಾಮಿ ಇವತ್ತು ಮೆಗಾ ಪ್ಲಾನ್ ಮಾಡಿದ್ದಾರೆ. ಸಂಸದೆ ಸುಮಲತಾ ಅವರನ್ನ ಪಕ್ಷೇತರವಾಗಿ ಕಣಕ್ಕಿಳಿಸಲು ಒತ್ತಡ ಕೂಡ ಹಾಕಿದಾರಂತೆ. ಅವರ ಜೊತೆಗೆ ಮಾತುಕತೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಕೈ ನಾಯಕರ ಒತ್ತಡಕ್ಕೆ ಸಮಯವನ್ನ ಕೇಳಿದಾರಂತೆ ಸಂಸದೆ ಸುಮಲತಾ. ಸೊ ಹಾಗಾಗಿ ಅಂದ್ರೆ ಏಪ್ರಿಲ್ 3ಕ್ಕೆ ನನ್ನ ನಿರ್ಧಾರ ಏನು ಅನ್ನೋದನ್ನ ನಾನು ತಿಳಿಸ್ತೀನಿ ಅಂತ ಈ ಹಿಂದೆ ಕೂಡ ಸಂಸದೆ ಸುಮಲತಾ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಹೇಳಿಕೆಯಿಂದ ಈ ರೀತಿಯ ಅನುಮಾನಗಳು, ಗೊಂದಲಗಳು ಇರುವಂಥದ್ದು. ಕಾರಣ ಏನು ಅಂತಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿಯನ್ನ ಸೋಲಿಸಬೇಕು. ಸೋಲಿಸಬೇಕು ಅಂತಂದ್ರೆ ಏನ್ ಮಾಡಬೇಕು? ಸಂಸದೆಯವರನ್ನ ಚುನಾವಣೆಗೆ ನಿಲ್ಲಿಸಬೇಕು, ಅದು ಪಕ್ಷೇತರರಾಗಿ, ಅಂದ್ರೆ ಇರುವಂತ ಮತಗಳನ್ನ ಡಿವೈಡ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರಗಳು. ಸೊ ಎಚ್ಚರಿಕೆಯನ್ನ ಸೋಲಿಸಲು ಚೆಲುವರಾಯಸ್ವಾಮಿ ಮೆಗಾ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸೊ ಸಂಸದೆ ಸುಮಲತಾ ಅವರನ್ನ ಪಕ್ಷೇತರವಾಗಿ ಕಣಕ್ಕಿಳಿಸಲು ಒತ್ತಡವನ್ನು ಕೂಡ ಹಾಕಿದಾರಂತೆ. ಸೊ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೆ ಅಥವಾ ಕಣಕ್ಕೆ ಇಳಿಸಿದ್ರೆ ಉನ್ನತ ಸ್ಥಾನದ ಆಫರ್ ನೀಡಲಾಗಿದೆ ಸುಮಲತಾ ಅವರಿಗೆ. ಸೊ ಕಾಂಗ್ರೆಸ್ ಆಫರ್ಗೆ ಸಮಯವನ್ನ ಕೇಳಿದ್ದಾರೆ ಸುಮಲತಾ. ಸೊ ಇತ್ತ ಸಂಸದೆಯನ್ನ ಕಣದಿಂದ ಹಿಂದೆ ಸರಿಯಲು ಮೋದಿ ಅಸ್ತ್ರ ಕೂಡ ಬಳಸುವಂತ ಎಲ್ಲ ಸಾಧ್ಯತೆ ಇರತ್ತೆ. ಸೊ ಏಪ್ರಿಲ್ 3ಕ್ಕೆ ಮಂಡ್ಯದಲ್ಲಿ ನಿರ್ಧಾರವನ್ನ ಪ್ರಕಟ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿನ್ನೆ ಸಂಸದೆ ಸುಮಲತಾ ಅವರೇ ಹೇಳಿದ್ದಾರೆ, ಸೊ ನನ್ನ ನಿರ್ಧಾರ ಏನು ಅನ್ನೋದನ್ನ ನಾನು ಏಪ್ರಿಲ್ 3ಕ್ಕೆ ಹೇಳ್ತೀನಿ, ಮಂಡ್ಯದಿಂದಲೇ ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತೇಳಿ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಈಗ ಕಾದು ನೋಡಬೇಕು. ಸಾಕಷ್ಟು ಕುತೂಹಲ ಇರುವಂಥ ಕ್ಷೇತ್ರ ಅದು. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಕುಮಾರಸ್ವಾಮಿಯನ್ನ ಮಣಿಸಲು ಅಥವಾ JDS ಆಗಿರ್ಬೋದು ಅಥವಾ ಬಿಜೆಪಿ ಅವ್ರನ್ನ ಹಿನ್ನಡೆ ಮಾಡೋದಕ್ಕೆ ಎಲ್ಲ ರೀತಿಯಾದ ತಯಾರಿ ಕಾಂಗ್ರೆಸ್ ಕಡೆಯಿಂದ ನಡೀತಾ ಇದೆ. ಸೊ ಕಾಂಗ್ರೆಸ್ ಕಡೆಯಿಂದ ಸುಮಲತಾ ಜೊತೆ ಯಾವ ರೀತಿಯಾಗಿ ಮಾತುಕತೆ ಆಗ್ತಾ ಇದೆ ಅಂತೇಳಿ.
ಎಸ್ ಎಂ ಕುಮಾರ್, ಏನು ಮಂಡ್ಯದಲ್ಲಿ ಏನು HD Kumaraswamy ಅವರ ಎಂಟ್ರಿಯಿಂದಾಗಿ ಮಂಡ್ಯದ ಲೋಕ ಅಖಾಡ ದಿನೇ ದಿನೇ ರಂಗೇರ್ತಾ ಇರೋದು. ಅದರಲ್ಲೂ ಕೂಡ ಏನು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ HDK ಕಣಕ್ಕಿಳಿತಿರೋದನ್ನ ಅವರ ಏನು ಭದ್ರಕೋಟೆ ಅನ್ಸ್ಕೊಂಡು ಮಂಡ್ಯದಲ್ಲೇ ಮಣಿಸ್ಲಿಕ್ಕೆ ಈಗ ಜಿಲ್ಲಾ ಉಸ್ತುವಾರಿ ಸಚಿವ HD ಏನು ಚಲುವರಾಯಸ್ವಾಮಿ ಇದ್ದಾರೆ, ಅವರು ಒಂದು ರಣತಂತ್ರವನ್ನೇ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಏನು ಕುಮಾರಸ್ವಾಮಿಯನ್ನ ಮಣಿಸ್ಲಿಕ್ಕೆ ಈಗ ಸುಮಲತಾವನ್ನೇ ಅಸ್ತ್ರ ಆಗ್ಲಿ ಬಳಸ್ಕೊಂಡು ಅವರನ್ನ ಪಕ್ಷೇತರವಾಗಿ ಮತ್ತೊಮ್ಮೆ ಕಣಕ್ಕಿಳಿಸುವ ಮೂಲಕ ಏನು ಸುಮಲತಾ ಮೂಲಕ ಕುಮಾರಸ್ವಾಮಿ ಮಣಿಸುವಂತಹ ಒಂದು ರಣವ್ಯೂಹವನ್ನ ಚಲುವರಾಯಸ್ವಾಮಿ ರಚಿಸಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಕೂಡ ಸುಮಲತಾ ಅವರು ಪಕ್ಷೇತರವಾಗಿ ಕಣಕ್ಕಿಳಿಬೇಕಂತ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಯಾಕೆಂದ್ರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಗೆಲುವಿಗೆ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ನ ಪ್ರಮುಖ ನಾಯಕರು, ಅದರಲ್ಲೂ ಕೂಡ ಚೆಲುವರಾಯಸ್ವಾಮಿ ಅಂಡ್ ಟೀಮ್ ಬಹಳ ಕಾರಣ ಆಗಿತ್ತು. ಹಾಗಾಗಿ ಕೂಡ ಈಗ ಸುಮಲತಾ ಮೇಲೆ ಒತ್ತಡವನ್ನು ಹೇರುವ ಮೂಲಕ ಏನು ಈ ಬಾರಿ ನೀವು ಪಕ್ಷೇತರವಾಗಿ ಕಣಕ್ಕಿಳಿಲಿ, ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿನೇ ಕೂಡ ಸುಮಲತಾ ಅವರು ಕೂಡ ಈ ಒಂದು ಒತ್ತಡದಿಂದ ಎಲ್ಲೋ ಒಂದು ಕಡೆ ತಮ್ಮ ನಿರ್ಧಾರವನ್ನು ಕೂಡ ಹೇಳಕ್ಕೆ ಆಗದೇ ಇರೋ ಒಂದು ಪರಿಸ್ಥಿತಿ ಇದ್ದಾರೆ. ಹಾಗಾಗಿ ಕೂಡ ಒಂದು ಕಡೆ ಸುಮಲತಾ ಗೆಲುವಿಗೆ ಎರಡು ಕಾರಣ ಆಗಿ, ಒಂದು ಮೋದಿಯವರು ಸುಮಲತಾ ಪರವಾಗಿ ಮತವನ್ನ ಯಾಚನೆ ಮಾಡಿ ಸುಮಲತಾನ ಗೆಲ್ಲಿಸಬೇಕು ಅಂತ ಕರೆ ಕೊಟ್ಟರೆ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಕೂಡ ಅಂದಿನ ಸಿಎಂ ಆಗಿದ್ದಂತ ಕುಮಾರಸ್ವಾಮಿಯನ್ನ ಮಣಿಸ್ಲಿಕ್ಕೆ ಅವತ್ತು ಏನು ನಿಖಿಲ್ ಕುಮಾರಸ್ವಾಮಿ ಮಣಿಸ್ಲಿಕ್ಕೆ ಅವತ್ತು ಸುಮಲತಾ ಅವರನ್ನ ಬಳಸ್ಕೊಂಡಿದ್ರು. ಈ ನಿಟ್ಟಿನಲ್ಲಿ ಈಗ ಒಂದು ಕಡೆ ಸುಮಲತಾಗೆ ಒಂದು ದೊಡ್ಡ ಆಫರ್ ಅನ್ನ ಕೂಡ ಎರಡು ಪಕ್ಷದವರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. ಒಂದು ಕಡೆ ಸುಮಲತಾ ಅವರಿಗೆ ಕಾಂಗ್ರೆಸ್ನಿಂದ ಏನೇ ಈ ಬಾರಿ ನೀವು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಮತ್ತೆ ನಿಮ್ಗೆ ನಮ್ಮ ಪಕ್ಷದ ಉನ್ನತ ಸ್ಥಾನವನ್ನ ಕೊಡ್ತೀವಿ ಅಂತ ಒಂದು ಆಫರ್ ಅನ್ನ ಕೊಟ್ಟಿದ್ದ ಮಾಹಿತಿಗಳು ಕೂಡ ಲಭ್ಯ ಆಗಿದ್ರೆ, ಮತ್ತೊಂದು ಕಡೆ ಪ್ರಧಾನಿ ಮೋದಿ ಅವರನ್ನ ಮೂಲಕ ಈಗ ಸುಮಲತಾ ಅವರನ್ನ ಮಾತಾಡಿಸಿ ಆ ಮೂಲಕ ಅವರನ್ನ ಕಣದಿಂದ ಹಿಂದೆ ಸರಲಿಕ್ಕೆ ಪ್ರಯತ್ನಗಳು ಕೂಡ ರಾಜ್ಯ ನಾಯಕರು, ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಬೆಳವಣಿಗೆ ಕುತೂಹಲಕಾರಿ ಹಂತಕ್ಕೆ ತಲುಪಿದೆ. ಏನು ಏಪ್ರಿಲ್ 3ರಂದು ತಮ್ಮ ಅಂತಿಮ ನಿರ್ಧಾರವನ್ನ ಪ್ರಕಟಿಸುತ್ತೀನಿ ಅಂತ ಹೇಳ್ತಿರುವಂತಹ ಸಂಸದೆಯವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಕಾದು ನೋಡ್ಬೇಕು. ಒತ್ತಡಕ್ಕೆ ಮಣಿದು ಏನಾದರೂ ಪಕ್ಷೇತರವಾಗಿ ಕಣಕ್ಕಿಳಿತಾರ ಅಥವಾ ಪ್ರಧಾನಿಯವರ ಅಥವಾ ರಾಜ್ಯ ಬಿಜೆಪಿ ನಾಯಕರ ಒತ್ತಡಕ್ಕೆ ಮಣಿದು ಕಣದಿಂದ ಹಿಂದೆ ಸರಿದು ಮೈತ್ರಿ ಅಭ್ಯರ್ಥಿನ ಬೆಂಬಲಿಸ್ತಾರ ಅನ್ನೋದು ಕೂಡ ಏಪ್ರಿಲ್ 3ರವರೆಗೂ ಕೂಡ ಕುತೂಹಲ ಕಾಯ್ದುಕೊಂಡಿರುವಂತದ್ದು. ಹೇಮಕುಮಾರ್.
ರಾಘವೇಂದ್ರ, ನಿಮಗೆ ಸಿಗ್ತಾ ಇರುವಂತಹ ಇನ್ಸೈಡ್ ಮಾಹಿತಿಯ ಪ್ರಕಾರ ಏಪ್ರಿಲ್ 3ಕ್ಕೆ ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅಂತ ಹೇಳಿ?
ಸದ್ಯಕ್ಕಿರುವ ರಾಜ್ಯ ನಾಯಕರ ಮತ್ತೆ ಸ್ಥಳೀಯ ಸುಮಲತಾ ಅವರ ಆಪ್ತ ಬಳಗ ಹೇಳ್ತಿರುವಂತದ್ದು ಸಂಸದವರನ್ನ ಪಕ್ಷೇತರವಾಗಿ ಕಣಕ್ಕಿಳಿಸಲೇಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಿದ್ದೀವಿ ಅನ್ನೋ ಮಾತುಗಳನ್ನು ಕೂಡ ಆಪ್ತವಲ್ಲಿ ಹೇಳ್ತಿದ್ರು. ಅವರು ಈಗಾಗಲೇ ಕೂಡ ಒಂದು ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ, ನಾನು ಈ ಬಾರಿ ಮಂಡ್ಯವನ್ನ ಬಿಟ್ಕೊಡೋದಿಲ್ಲ, ಹಾಗಾಗಿ ನಿಮ್ಮ ಎಲ್ಲ ಅಭಿಪ್ರಾಯವನ್ನು ಸಂಗ್ರಹಿಸಿ ನಾನು ಒಂದು ನಿರ್ಧಾರವನ್ನು ಕೈಗೊಳ್ತೀನಿ ಅನ್ನೋ ಮೂಲಕ ಎಲ್ಲ ಒಂದು ಕಡೆ ಅವರು ಕೂಡ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವರ ಆಪ್ತ ಮೂಲಕ ಹೇಳ್ತಿರುವಂತದ್ದು ಏನು ಸುಮಲತಾ ಅವರು ಪಕ್ಷೇತರವಾಗಿ ಕೂಡ ಈ ಬಾರಿ ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನೋ ಮಾಹಿತಿಯನ್ನ ಬಿಟ್ಕೊಡ್ತಿದ್ರು ಕೂಡ ಮತ್ತೊಂದು ಕಡೆ ರಾಜ್ಯ ಬಿಜೆಪಿ ನಾಯಕರು ಕೂಡ ಸುಮಲತಾರವನ್ನ ಏನು ಕೋಪ ಇದೆ ಅದನ್ನು ತಣಿಸ್ಲಿಕ್ಕೂ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ಬಗ್ಗೆಯಾಗಿ ಮೋದಿ ಅವರನ್ನು ಕೂಡ ಈ ಒಂದು ವಿಚಾರದಲ್ಲಿ ಮಧ್ಯಸ್ಥಿಕೆ ಕರೆದು ಸಂಸದೆ ಸುಮಲತಾ ಅವರಿಗೂ ಕೂಡ ಈ ವಿಚಾರದಲ್ಲಿ ಸಾಕಷ್ಟು ಒಂದು ಹಿಂದೆ ಸರಿಲಿಕ್ಕೂ ಕೂಡ ಮನವೊಲಿಕೆ ಕಾರ್ಯವನ್ನು ಕೂಡ ಮಾಡ್ತಿದ್ರ ಮಾಹಿತಿಗಳು ಕೂಡ ಲಭ್ಯ ಆಗ್ತಿರುವಂತದ್ದು. Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.